ವಿಚಾರ ಅಂತ ಅಂದ್ರೆ ಈ ಹಿಂದೆ ಕೆಲ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ ಸಂಚು ರೂಪಿಸಿದ್ದಂತ ಆರೋಪಿಗಳನ್ನ ಎನ್ ಐ ಎ ಅಧಿಕಾರಿಗಳು ಬಂಧಿಸಿರ್ತಾರೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ನಿಮಗೆ ನೆನಪಿರ್ಬೋದು, ದೇಶದಾದ್ಯಂತ ಎನ್ ಐ ಎ ಅಧಿಕಾರಿಗಳು ಹಲವು ಕಡೆ ದಾಳಿ ಮಾಡಿ ಹಲವಾರು ಮಂದಿಯನ್ನ ಒಂದು ಲಿಂಕಿನ ಆಧಾರದ ಮೇಲೆ ವಶಕ್ಕೆ ಪಡೆದುಕೊಂಡಿರ್ತಾರೆ. ಬಳ್ಳಾರಿಯಲ್ಲಿ ಕೆಲವರನ್ನು ವಶಕ್ಕೆ ಪಡೆದಿದ್ರಲ್ಲ, ಅವರು ಈ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗಿನ ಕಚ್ಚಾ ಸಾಮಗ್ರಿಗಳು, ಶಸ್ತ್ರಾಸ್ತ್ರಗಳು, ದಾಖಲೆಗಳು ಇವರನ್ನೆಲ್ಲ ಇವೆಲ್ಲ ಹೊಂದದಂಥದ್ದನ್ನು ಕೂಡ ಗೊತ್ತಾಗಿತ್ತು. ರಾಜ್ಯದ ಹತ್ತೊಂಬತ್ತು ಸ್ಥಳಗಳಲ್ಲಿ ದಾಳಿ ಮಾಡಿದಾಗ ಈ ಸ್ಫೋಟಕ್ಕೆ ಸಂಬಂಧಪಟ್ಟಾಗೆ ಕೆಲ ಸಂಚನ್ನ ರೂಪಿಸಿದಂಥದ್ದೆಲ್ಲ ಗೊತ್ತಾಗಿತ್ತು. ಅದರಲ್ಲಿ ಈ ಮಿನಾಸ್ ಕೂಡ ಒಬ್ಬ. ಯಾರು? ಈ ಸುಲೇಮಾನ್ ಅಲಿಯಾಸ್ ಮಿನಾಸ್. ಭಯೋತ್ಪಾದಕ ಕೃತ್ಯಗಳು, ವಿಶೇಷವಾಗಿ ಐಇಡಿಗಳ ಬಗ್ಗೆ ಈತನಿಗೆ ಮಾಹಿತಿ ಇತ್ತು. ಸ್ಫೋಟಕ್ಕೆ ಬಳಸುವಂತಹ ಕಚ್ಚಾ ಸಾಮಗ್ರಿಗಳಾದಂತಹ ಸಲ್ಫರ್, ಇದ್ದಿಲು, ಪೊಟ್ಯಾಷಿಯಂ ನೈಟ್ರೇಟ್, ಗನ್ ಪೌಡರ್, ಸಕ್ಕರೆ, ಎಥನಾಲ್, ಹರಿತವಾದಂತಹ ಆಯುಧಗಳು ಇದನ್ನೆಲ್ಲ ವಶಕ್ಕೆ ಪಡೆಯಲಾಗಿತ್ತು. ಬಹಳಷ್ಟು ಹಣ ಜೊತೆಗೆ ದೋಷಾರೋಪಣೆಯ ದಾಖಲೆಗಳು ಕೂಡ
ಸಿದ್ದಪ್ಪ ಬರಡು ಭೂಮಿಯಲ್ಲಿ ಸಮಗ್ರ ಕೃಷಿ ಮಾಡಿ ವರ್ಷಕ್ಕೆ ನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಗೊತ್ತಾಗಿತ್ತು. ಸೊ ಈಗ ಸ್ಮಾರ್ಟ್ ಫೋನ್, ಡಿಜಿಟಲ್ ಸಾಧನ ಎಲ್ಲ ವಶಕ್ಕೆ ಪಡೆದಿದ್ರು ಎನ್ ಐ ಎ ಅಧಿಕಾರಿಗಳು.
सब्जेक्ट का नाम
ಸುಲೇಮಾನ್ ಹಾಗೆ ಸೈಯದ್ ಸಮೀರ್ನನ್ನ ಬಂಧಿಸಿದ್ರು ಎನ್ I A team.
Concept आया
ವಿಚಾರ ಅಂತಂದ್ರೆ ಇವ್ರುಗಳಿಗೆ ಬಳ್ಳಾರಿ ಲಿಂಕ್ ಇದೆ. ಅದರಲ್ಲೂ ಒಬ್ಬ ಬಳ್ಳಾರಿಯ ನಿವಾಸಿನೇ, ಯಾರು? ಈ ಮಿನಾಜ್ ಅನ್ನುವಂಥವನು.
इंडिया के कॉन्स्टिट्यूशन
ಈಗ ನೋಡಿದ್ರೆ ಈ ಬಾಂಬರ್ ಕೂಡ ಬಳ್ಳಾರಿಯಲ್ಲಿ ಓಡಾಡಿರುವಂಥದ್ದು, ಇವ್ರದ್ದೆಲ್ಲ ಒಂದು ಇಂಟರ್ಲಿಂಕ್ ಇದೆ ಅನ್ನುವಂಥ ಗುಮಾನಿ ಹೆಚ್ಚಾಗೋದಕ್ಕೆ ಕಾರಣ ಆಗಿದೆ.
कौन है तो बोला मोहम्मद इंडियन है, मुस्लिम्स कौन है इधर तक पूछा तो छोटे बच्चे हमना दिखाए, यानी हमें छह बच्चे।
ನಾವು ಸ್ಕ್ರೀನ್ ನಲ್ಲಿ ನೋಡ್ತಾ ಇದೀವಲ್ಲ, ಓರ್ವ ಸೈಯದ್ ಸಮೀರ್ ಅಂತೇಳಿ ಈತ ಈ ಕೆಲ ಸಂಘಟನೆಗಳಿಗೆಲ್ಲ ಜೊತೆಗೆಲ್ಲ ಲಿಂಕ್ ಹೊಂದಿದ್ದ. ಆಮೇಲೆ ಸ್ಥಳೀಯವಾಗಿ ಕೆಲವು ಯುವಕರನ್ನ ಇಂಥ ದುಷ್ಕೃತ್ಯವನ್ನ ನಡೆಸುವಂತ ನಿಟ್ಟಿನಲ್ಲಿ ಕೆಲ ಸಂಘಟನೆಗಳಿಗೆ ಸೆಳೆಯೋದು, ಅವರಲ್ಲಿ ಈ ಇಸ್ಲಾಂಗೆ ಸಂಬಂಧಪಟ್ಟ ಹಾಗೆ ಬೇಡದೆ ಹೋದಂತ ರೀತಿಯಾದಂಥ ಅವರನ್ನ ಪ್ರೇರೇಪಿಸಿ ದುಷ್ಕೃತ್ಯಕ್ಕೆ ಸೆಳೆಯುವಂತ ಪ್ರಯತ್ನ ಮಾಡೋದು, ಅದರ ಜೊತೆಗೆ ಇತರ ಧರ್ಮೀಯರ ವಿರುದ್ಧವಾಗಿ ಬಹಳ ದ್ವೇಷಪೂರಿತವಾದಂಥ ವಾತಾವರಣ ಆತ ಸೃಷ್ಟಿ ಮಾಡ್ತಾ ಇದ್ದ ಅನ್ನುವಂಥದ್ದು ಆತನ ವಿರುದ್ಧ ಇದ್ದಂಥ ಆರೋಪ. ಹೀಗಾಗಿನೇ ಆತನನ್ನ ವಶಕ್ಕೆ ಪಡೆಯಲಾಗಿತ್ತು. ಇನ್ನು ಮಿನಾಜ್ ಸುಲೇಮಾನ್ ಕೂಡ ಹೌದು, ಇವರಿಬ್ಬರು ಕೂಡ ಈ ಕೆಲವು ಈ ಬಾಂಬ್ ತಯಾರಿಕೆಗೆ ಸಂಬಂಧಪಟ್ಟ ಹಾಗೆ ವಸ್ತುನೆಲ್ಲ ಖರೀದಿ ಮಾಡಿದಂಥದ್ದು ಗೊತ್ತಾಗಿತ್ತು. ಹಾಗಾಗಿ ಇಬ್ಬರು ಕೂಡ ಈಗ ಜೈಲಲ್ಲಿದ್ದಾರೆ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟದ ರಹಸ್ಯ ಈಗ ಮತ್ತಷ್ಟು ಬಯಲಾಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ಮನ್ ಮಿನಾಜ್ ಜೊತೆಗೆ ಸಮೀರ್, ನೀವೇನು ಈಗ ಟಿವಿ ನೈನ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಾ, ಇವರಿಬ್ಬರು ಸಹಚರರೇ ಬಾಂಬ್ ಸ್ಫೋಟಿಸಿರುವಂತಹ ಶಂಕೆ ವ್ಯಕ್ತವಾಗಿದೆ. ಬಳ್ಳಾರಿ ಮಾಡ್ಯೂಲ್ ಟೀಮ್ಗೂ ಕೆಫೆ ಸ್ಫೋಟಕ್ಕೂ ಲಿಂಕ್ ಇರುವಂತಹ ಅನುಮಾನ ಇದೀಗ ಹೆಚ್ಚಾಗ್ತಾ ಇದೆ. ಐಸಿಸ್ ಜೊತೆ ಮಿನಾಜ್ ಹಾಗೆ ಸಮೀರ್ ಲಿಂಕ್ ಅನ್ನ ಹೊಂದಿದ್ದು ಇವರೇ ಬಾಂಬರ್ಗೆ ಟ್ರೈನಿಂಗ್ ಕೊಟ್ಟಿರುವಂತಹ ಡೌಟ್ ಇದೆ. ಜೈಲಿನಲ್ಲಿದ್ದಂತ ಇಬ್ಬರನ್ನ ಕೂಡ ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸಲಾಗ್ತಾ ಇದೆ. ಅಕ್ಟೋಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬಳ್ಳಾರಿಯ ರಸಗೊಬ್ಬರ ಅಂಗಡಿಯಲ್ಲಿ ಅಮೋನಿಯಂ ನೈಟ್ರೇಟ್ ಅನ್ನ ಇವರು ಖರೀದಿ ಮಾಡಿರ್ತಾರೆ. ರಸಗೊಬ್ಬರದ ಅಂಗಡಿಗೆ ಭೇಟಿ ಕೊಟ್ಟು ಆ ಎನ್ ಐ ಎ ಟೀಮ್ ಪರಿಶೀಲನೆ ಕೂಡ ನಡೆಸಿತ್ತು. ಆ ಟೈಮ್ನಲ್ಲಿ ಇವರಿಬ್ಬರ ಜೊತೆ ಮತ್ತೋರ್ವ ಇದ್ದ, ಆತನೇ ಈ ಬಾಂಬರ್ ಅನ್ನುವಂಥ ಗುಮಾನಿ ಇದೀಗ ಹೆಚ್ಚಾಗ್ತಾ ಇದೆ. ಹೀಗೆ ಬೆಂಗಳೂರು ಬಾಂಬರ್ಗೆ ಬಳ್ಳಾರಿಯ ಸಮೀರ್ ಟ್ರೈನಿಂಗ್ ಕೊಟ್ಟಿರುವಂತ ಅನುಮಾನ ಕೂಡ ಇದೆ. ಶಂಕಿತ ಉಗ್ರ ಸೈಯದ್ ಸಮೀರ್ ಹಿಸ್ಟ್ರಿ ಭಯಾನಕವಾಗಿದೆ. ಉಗ್ರ ಸಂಘಟನೆ ಐಸಿಸ್ ಜೊತೆ ಸೈಯದ್ ಸಮೀರ್ ಸಂಪರ್ಕದಲ್ಲಿದ್ದ, ಯುವಕರನ್ನ ಐಸಿಸ್ಗೆ ಸೆಳೀತಾ ಇದ್ದ ಅನ್ನುವಂಥ ನಿಟ್ಟಿನಲ್ಲಿ ಈತನ ವಿರುದ್ಧ ಇದ್ದಂತ ಆರೋಪ, ಅದಕ್ಕೆ ಸಂಬಂಧಪಟ್ಟಾಗೆ ಹಲವು ಪುರಾವೆಗಳು ಕೂಡ ಲಭ್ಯ ಆಗಿತ್ತು. ಅದರಲ್ಲೂ ಈ ಸಾಮಾಜಿಕ ಜಾಲತಾಣದಲ್ಲಿ ಯುವಕರಿಗೆ ಸಮೀರ್ ಗಾಳ ಹಾಕ್ತಾ ಇದ್ದ, ಹಣದ ಆಮಿಷ ಒಡ್ಡಿ ಮೈಂಡ್ ವಾಶ್ ಮಾಡ್ತಾ ಇದ್ದ, ಯುವಕರ ಗುಂಪು ಸೇರಿಸಿ ಗಲಾಟೆ ಮಾಡಿಸ್ತಾ ಇದ್ದ ಅನ್ನುವಂಥದ್ದು ಕೂಡ ಬಯಲಾಗಿದೆ. ಅದರಲ್ಲೂ ಬಡತನ ಇದ್ರೂ ಲಕ್ಷಾಂತರ ರೂಪಾಯಿಯ ಲ್ಯಾಪ್ಟಾಪ್ ಅನ್ನ ಈತ ಹೊಂದಿದ್ದ ಅನ್ನುವಂಥದ್ದು ಕೂಡ ಶಾಕಿಂಗ್ ಸಂಗತಿ. ಸೈಯದ್ ಸಮೀರ್ ತಂದೆ ತರಕಾರಿ ವ್ಯಾಪಾರಿ ಆಗಿದ್ರೆ ತಾಯಿ ಮನೆಗೆಲಸ ಮಾಡ್ತಾ ಇದ್ದಾರೆ. ಡಿಸೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಎನ್ ಐ ಎ ಸಮೀರ್ನನ್ನ ಬಂಧಿಸಿತ್ತು. ಇದೀಗ ಬಾಂಬ್ ಸ್ಫೋಟ ಪ್ರಕರಣ ಸಂಬಂಧ ಜೈಲಿನಲ್ಲಿದ್ದಂತ ಸಮೀರ್ನನ್ನ ಎನ್ ಐ ಎ ಮತ್ತೆ ವಶಕ್ಕೆ ಪಡೆದು ಫುಲ್ ಡ್ರಿಲ್ ನಡೆಸ್ತಾ ಇದೆ. ಸೊ ಇದು ಸೈಯದ್ ಸಮೀರ್ ಜೊತೆಗೆ ಅಜೀಜ್ ಅಲಿಯಾಸ್ ಸುಲೇಮಾನ್ ಇವರಿಬ್ಬರ ವಿಚಾರವಾಗಿ ಎನ್ ಐ ಎ ತಂಡಕ್ಕಿರುವಂತ ಅನುಮಾನ. ಆಮೇಲೆ ಆರಂಭಿಕ ಹಂತದಲ್ಲೇ ಒಂದು ವಿಚಾರ ಏನ್ ಗೊತ್ತಾಗಿತ್ತು ಅಂತಂದ್ರೆ, ಈ ಸ್ಫೋಟದ ಮಾದರಿ ಯಾವ್ದು ರೀತಿಯಾಗಿತ್ತು ಅನ್ನುವಂಥದ್ದನ್ನ ನೋಡಿ ಇದು ಯಾವ ಟೀಮ್ ಮಾಡಿರ್ಬೋದು ಅನ್ನುವಂಥದ್ದನ್ನ ಪತ್ತೆ ಹಚ್ಚೋದಕ್ಕೆ ಪೊಲೀಸರಿಗೆ ಅಥವಾ ಎನ್ ಐ ಎ ತಂಡಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ. ಹೌದು, ಆ ಸ್ಫೋಟದ ಮಾದರಿ ನೋಡಿದಂಥ ಸಂದರ್ಭದಲ್ಲಿ ಹಿಂದೆ ಮಂಗಳೂರು ಬಾಂಬ್ ಬ್ಲಾಸ್ಟ್ಗೆ ಸಂಬಂಧಪಟ್ಟ ಹಾಗೆ ಆ ಕುಕ್ಕರ್ ಏನ್ ಬ್ಲಾಸ್ಟ್ ಆಗಿತ್ತು ಅದೇ ಮಾದರಿಯಲ್ಲಿತ್ತು ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದ್ದಂಥ ಸಂಗತಿ ಆಗಿತ್ತು. ಆಮೇಲೆ ಇವರ ನೆಟ್ವರ್ಕ್ ಯಾವುದು ಅನ್ನುವಂಥನ್ನ ಪತ್ತೆ ಹಚ್ಚೋಕೆ ಹೋದಂಥ ಸಂದರ್ಭದಲ್ಲಿ ಈ ಸೈಯದ್ ಸಮೀರ್ ಜೊತೆಗೆ ಅಜೀಜ್ ಟೀಮ್ ಇವರೇ ಮಾಡಿರ್ಬೋದು ಅನ್ನುವಂಥದ್ದು ಗುಮಾನಿ. ಅಂದ್ರೆ ಇವರಿಬ್ರು ಈಗ ಜೈಲಿನಲ್ಲಿದ್ರು, ಇವ್ರ ಜೊತೆಗೆ ಹಿಂದೆ ಟ್ರೈನ್ ಅಪ್ ಆದಂಥ ಮಂದಿ ಇವರೆಲ್ಲ ಬ್ಲಾಸ್ಟ್ ಮಾಡಿರ್ಬೋದು ಟೆರರಿಸ್ಟ್ ಸಂಬಂಧಪಟ್ಟಾಗಿನ ಸಿಂಪತೈಸರ್ಸ್ ಅವರು ಅನ್ನುವಂಥದ್ದು ಗುಮಾನಿ ಇತ್ತು. ಅದರ ಜೊತೆಗೇನೆ ಬೆಂಗಳೂರಿನ ಬಾಂಬರ್ ಬಳ್ಳಾರಿಯಲ್ಲೆಲ್ಲ ಓಡಾಡ್ಕೊಂಡ್ ಬಂದಿದ್ದಾನೆ ಅನ್ನುವಂಥದ್ದು ಕೂಡ ಈಗ C C T V footage ಇಂದನೂ ಕೂಡ ಲಭ್ಯ ಆಗಿರುವಂಥ ಮಾಹಿತಿ ಆಗಿರೋ ಕಾರಣಕ್ಕಾಗಿ ಈಗ ಯಾವ ನೆಟ್ವರ್ಕ್ ಯಾವ ಟೀಮ್ ಮಾಡಿದೆ ಅನ್ನುವಂಥದ್ದು ಬಹುತೇಕ ಪತ್ತೆ ಆಗಿದೆ ಅನ್ನುವಂಥದ್ದು.